ಸಿನಿಮಾ 100 ಚೆನ್ನಾಗಿತ್ತು. ಫ್ಯಾಮಿಲಿ ಕಾಂಟ್ರಾಕ್ಟ್ ಸ್ಟೋರಿ, ಒಂದು ಹೆಣ್ಣು ಬಗ್ಗೆ ತೆಗ್ದವ್ರೆ. ಆ ಹೆಣ್ಣಿನ ಬಗ್ಗೆ ನೋಡಬೇಕು ಎಲ್ಲ ಫ್ಯಾಮಿಲಿ ಒಂದು film super hit film. ನಮಗೆ ಆ ಒಂದು ಡೈರೆಕ್ಷನ್ ಇಷ್ಟ ಆಯ್ತು. ಎಲ್ಲೂ ಆ ಥರ ತೆಗ್ದಿರ್ಲಿಲ್ಲ. ಆ ಹೆಣ್ಣಿನ ಬಗ್ಗೆ, ಭ್ರೂಣ ಹತ್ಯದ ಬಗ್ಗೆ ಸೂಪರ್ ಆಗಿದೆ.
ಚೆನ್ನಾಗಿದೆ ಬ್ರೋ, ಸೂಪರ್ ಸೂಪರ್ ಸರ್. ಒಂದು RR movie super ಆಗಿ ಬಿಟ್ಟಿದ್ದಾರೆ. ಈ ತ್ರಿವೇಣಿ ಚಿತ್ರ ಸಂಗಮದಲ್ಲಿ ಸೂಪರ್ ಆಗಿದೆ ಬ್ರೋ, ತುಂಬಾ ಇಷ್ಟ ಆಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಇದು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಒಂದು ಸಂದೇಶ ಕೊಡುವಂತ ಮೂವಿ ಇದು. ಇದು ಎಲ್ಲಾ ಒಂದು ಫ್ಯಾಮಿಲಿ ಬಂದು ಕುಂತ್ ನೋಡುವಂತ ಪಿಕ್ಚರ್ ಆಗಿ ಮೂವಿ ಆಗಿದೆ ಇದು ಸಿನಿಮಾ. ಇದು ಒಂದು ಅದ್ಭುತ. ಅಂದ್ರೆ ಕಾಂಗೂರು ಅಂತಂದ್ರೆ ಒಂದು ಕಾ ಅನ್ನೋ ಹೆಸರಿನಲ್ಲೇ ಒಂದು ವಿಭಿನ್ನವಾಗಿರುತ್ತೆ. ಪ್ರತಿಯೊಬ್ಬರು ಫ್ಯಾಮಿಲಿ ಬಂದು ಕುಂತ್ ನೋಡುವಂತ ಮೂವಿ ಇರುತ್ತೆ. ಯೂತ್ಸ್ ನೋಡ್ಬೇಕಾಗುತ್ತೆ ಹಾಗೂ ವುಮೆನ್ಸ್ ಎರಡು ಕೂಡ ಕೂತು ನೋಡುವಂತ ಇದು ಮೂವಿ ಆಗಿರುತ್ತೆ. ತುಂಬಾ ಅದ್ಭುತವಾಗಿ ಬನ್ನಿ ನೋಡಿ ಮೂವಿನ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಇದೆ. ಮತ್ತೆ ಆದಿತ್ಯ ಸರ್ದು ಇನ್ವೆಸ್ಟಿಗೇಷನ್ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಪ್ರತಿಯೊಬ್ರು ಬಂದು ಚಲನಚಿತ್ರ ಮಂದಿರಗಳಲ್ಲೇ ನೋಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿದೆ ಸರ್ ಪಿಕ್ಚರ್. ಹೆಣ್ಮಕ್ಳಿಗೆ ಆಗ್ತಾರಂತ ಒಂದು ಅನ್ಯಾಯ ಆಗ್ಬೋದು, ಶೋಷಣೆ ಆಗ್ಬೋದು, ಅದನ್ನ ತಡೆಗಟ್ಟಬೇಕು. ಈ ಪಿಕ್ಚರ್ ನೋಡಿ ನಮ್ಮ ಸಮಾಜ ಒಂದು ಎಲ್ಲರೂ ಬುದ್ಧಿ ಕಲಿಬೇಕು. ಸೂಪರ್ ಆಗಿದೆ ಸರ್. ಸರ್ ನಮ್ಗೆ ಅದೇ ಹೇಳ್ತಾನೆ, ಇವಾಗ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಇದೆ. ಈಗಿರೋ ಪಿಕ್ಚರ್ಗಳು ಬರೀ ವಾಡಿ ಬಡಿ ಕೊಲೆ ಮಾಡು, ಪ್ರೀತಿ ಮಾಡು, ಲವ್ ಮಾಡು, ಬರೀ ಇದೇನೆ. ಆದ್ರೆ ಈಗಿರೋ ಪಿಕ್ಚರ್ ಅಲ್ಲಿ ಇದೊಂದು ಸಂದೇಶ ಇದೆ. ಹೆಣ್ಮಕ್ಳ ಮೇಲೆ ಆಗೋ ದೌರ್ಜನ್ಯ ಕಮ್ಮಿ ಆಗುತ್ತೆ. ಇದರಿಂದ ತುಂಬಾ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಇದೆ ಸರ್. ಅಲ್ಲ, ಅದನ್ನ ಪಿಕ್ಚರ್ ನೋಡಿ ಹೇಳ್ಬೇಕು.
ಮತ್ತೆ ಹೊಸದಾಗಿ ಕಥೆಯನ್ನ ಮೂಡ್ಸ್ ಬಂದಿದೆ. ಎಲ್ಲೇ ಪಿಕ್ಚರ್ ಅಲ್ಲಿ ಥ್ರಿಲ್ಲು ಸಸ್ಪೆನ್ಸ್ ಆದ್ರೂ ಬೇಜಾರಾಗಲ್ಲ. ಹೆಣ್ಮಕ್ಳು ಕೈ ಎತ್ತಿ ಮುಗಿಬೇಕು ಅಂತದೆ. ಒಂದ್ ತಾಯಿ ಒಂದ್ ಹೆಣ್ಮಗುನ ಎತ್ತಿ ಬೆಳೆಸಿ ಮಾಡೋಕೆ ಎಷ್ಟು ಕಷ್ಟ ಪಡ್ತಾಳೆ. ಇವತ್ತು ಭ್ರೂಣ ಹತ್ಯೆ ಕಾನೂನು ಮಾಡ್ಬೇಕು ಅನ್ನೋದನ್ನ ತುಂಬಾ ಸೊಗಸಾಗಿ ಎಲ್ಲೂ ಇಲ್ದೇನೆ. ಮತ್ತೆ ನಮ್ಮ ಡೈರೆಕ್ಟರ್ ಆಗ್ಲಿ ತುಂಬಾ ಇಷ್ಟ ಆಯ್ತು. ಮತ್ತೆ ನಮ್ಮ ರಂಜನಿ ನಾಗ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ಅವ್ರು ಹೊಸಬರು ಅಂತಾನೆ ಕಾಣಿಸ್ತಲ್ಲ, ತುಂಬಾ ಜೀವಕ್ಕೆ ಪಾತ್ರ ತುಂಬಿದ್ದಾರೆ. Thank you, all the best madam. ಒಳ್ಳೇದಾಗ್ಲಿ, ಈ ಟೀಮ್ಗೆ ಒಳ್ಳೇದಾಗ್ಲಿ ಮೇಡಮ್.
ಎಲ್ರು ಬಂದು ಒಂದ್ಸರಿ ಮಸ್ಟ್ ವಾಚಬಲ್ ಮೂವಿ, ಒಂದು ಸರಿ ನೋಡ್ಬೇಕು. ಸೋಷಿಯಲ್ ಮೆಸೇಜ್, ಭ್ರೂಣ ಹತ್ಯೆ ಬಗ್ಗೆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಹೆಣ್ಮಗು ನಮ್ಗೆ ಬೇಡ ಅಂತ ಯಾರು ಹೇಳ್ತಿದಾರೋ ಅವ್ರು ಬಂದು ಒಂದ್ಸತಿ ಮೂವಿ ನೋಡ್ಬೇಕು. ಇದೇ ನಾವು ಕಳಕಳಿಯ ಮನವಿ ಮಾಡ್ತೀವಿ. ದಯವಿಟ್ಟು ಚೆನ್ನಾಗಿ ಬಂದು ಎಲ್ಲ ನಮ್ಗೆ ಆಡಿಯನ್ಸ್ ಬಂದು ಪಿಕ್ಚರ್ ಗೆಲ್ಸಿ ಅಷ್ಟೇ.
ಇವಾಗ ನೀವಾದ್ರೂ ಒಂದು ಒಳ್ಳೆ ಮೆಸೇಜ್ ಇದೆ, ಬಂದು ಮೂವಿ ನೋಡ್ಬೇಕು.
ನಮಸ್ಕಾರ. ನಾನು ಇವತ್ತು ಡ್ಯೂಟಿ ಬಿಟ್ಟು ಬಂದಿದ್ದು ಬೆಳಗ್ಗೆ ಒಂದು 7 ಗಂಟೆನೆ. ನಮ್ಮ ಫ್ರೆಂಡಲ್ಲಿ ನಾ ನಿರ್ದೇಶಕರಾಗಿ ಫಸ್ಟ್ ಫಿಲಿಮ್ ಅಲ್ಲಿ ರಿಲೀಸ್ ಮಾಡಿದ್ದಾರೆ. ಫಸ್ಟ್ ಮೂವಿ ನೋಡ್ಬೇಕಾದ್ರೆ ಏನಪ್ಪ ಹೆಂಗಿರುತ್ತೆ ನಂಗೆ ಗೊತ್ತಿಲ್ಲ. ನೋಡ್ತಾ ನೋಡ್ತಾ ನನಗೆ ಫುಲ್ ಒಂದು ಮೈಂಡ್ ಒಂದು ಚಟ್ಟ. ಯಾಕಂದ್ರೆ ಇವಾಗಿನ ಜನ್ರೇಷನ್ ಆದಾಗ ಈ ತರ ಮೂವಿ ತೆಗಿಬೇಕಂದ್ರೆ ಕಂಡಪಟ್ಟೆ ಕಷ್ಟ. ಮೈಯೆಲ್ಲ ಜುಮ್ ಜುಮ್ ಅನ್ಸುತ್ತೆ, ಕಣ್ಣ ನೀರು ಸುರ್ಕ ಹಿಂಗ್ ಬರ್ತೈತೆ ಸರ್. ಖರೆ ಅಂದ್ರೆ ಈ ತರ ಮೂವಿ ಸಿಗ್ಬೇಕಂತಂದ್ರೆ ಭಾಳ ಭಾಳ ಸ್ಪೆಷಲಿ ಅಂದ್ರೆ ಇವಾಗ ನಾವು ಮದ್ವೆ ಆಗಿಲ್ಲ, ನಾವು ನೆಕ್ಸ್ಟ್ ಮದ್ವೆ ಆಗಿರೋ ನಾವು ಈ ತರ ಮೂವಿ ನೋಡ್ಕೊಂಡು ನಾವು ಮದುವೆ ಆದ್ರೆ ಒಂದ್ ಹೆಣ್ಮಕ್ಳಿಗೆ ಗೌರವ ಕೊಡೋದಾಗ್ಲಿ ಪ್ರತಿಯೊಂದಾಗ್ಲಿ ಈ ತರ ಮೂವಿ ಸಖತ್ತಾಗಿದೆ. ಇದ್ರ ಬಗ್ಗೆ ಏನು ಮಾತಾಡಂಗಿಲ್ಲ ಸರ್, ಆ ತರ ಸಖತ್ತಾಗಿದೆ.
ಒಂಚೂರು ಆ ಕಡೆ ಈ ಕಡೆ ಅಲ್ಗಾಡೋಕ್ ಬರಲ್ಲ. ಸಖತ್ ಥ್ರಿಲ್ಲರ್ ಆಗಿದೆ. ಮತ್ತೆ ಎಲ್ಲ ಸಂದೇಶ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಸಮಾಜಕ್ಕೆ. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಆಮೇಲೆ ಇವರು ಆದಿತ್ಯ ಸರಿ ಆಗ್ಲಿ, ಮೇಡಮೇ ಆಗ್ಲಿ, ರಜನಿ ಮೇಡಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇವು ಹೊಸದಾಗಿ ನಿರ್ಮಾಪಕರಿದ್ದಾರೆ, ಅವರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. 100 ವರ್ಷ 100 ದಿನದಷ್ಟು ಚೆನ್ನಾಗಿ ಓಡ್ಲಿ ಫಿಲಮು. ಎಲ್ಲ ಹಾರೈಸೋಣ. ಎಲ್ಲ ಥಿಯೇಟರ್ಗೆ ಬಂದು ನೋಡಿ. ಎಲ್ಲ ಸಿನಿಮಾಗಳು ಚೆನ್ನಾಗಿದ್ದಂಗೆ ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಒಳ್ಳೆ ಕತೆ. ಕಿಶೋರ್ ಮೇಗ್ಲು ಮನೆ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಬಂದು ನೋಡಿ, ಹಾರೈಸಿ. ಎಲ್ಲ 100 ದಿನ ಅಷ್ಟು, 100 ದಿವಸ ಕಂಪ್ಲೀಟ್ ಮಾಡಿ, ಎಲ್ಲ ಚೆನ್ನಾಗಿ ಮಾಡಿ.
3 ದಿನ ಕಂಪ್ಲೀಟ್ ಮಾಡಿ. ಸಸ್ಪೆನ್ಸ್ ಆರ್ ತುಂಬಾ ಚೆನ್ನಾಗಿದೆ ಫಿಲಮ್. ಸುಮಾರು ದಿನ ಈ ತರ ಪಿಕ್ಚರ್ ಯಾವ್ದು ಬಂದಿಲ್ಲ. ತುಂಬಾ ತುಂಬಾ ಹೇಳ್ಬಾರ್ದು, ಬಂದು ನೋಡ್ಬೇಕು. ಇಂಟರ್ವಲ್ ಗಂಟ ಒಂದ್ ನಿಮಿಷ ಇಂಟರ್ವಲ್ ಬಂತಂತೆ ಗೊತ್ತಾಗಲ್ಲ ಅಂತ ಪಿಕ್ಚರ್. ಇಂಟರ್ವಲ್ ಆದ್ಮೇಲೆ ಅಂತೂ ಬೆಂಕಿ ಪಿಕ್ಚರ್.
ಗೊತ್ತೇ ಆಗ್ಲಿಲ್ಲ.
ತುಂಬಾ ತುಂಬಾ ಚೆನ್ನಾಗಿದೆ. ಮೊನ್ನೆ ಎಲ್ಲ ಕಾಟೇರ ಇದೆಲ್ಲ ಸರಿ ಆಗಿದೆ. ಅದಕ್ಕೆ ಇತ್ತು ತುಂಬಾ ತುಂಬಾ ಚೆನ್ನಾಗಿದೆ ಪಿಕ್ಚರ್. ಪ್ರತಿಯೊಬ್ಬರು ಬಂದು ನೋಡಿ, ತುಂಬಾ ಚೆನ್ನಾಗಿದೆ ಪಿಕ್ಚರ್.
ಹಾರೈಸಿ.
ಹೌದು ಮೇಡಮ್, ಹೌದು. ತುಂಬಾ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ.
ಒಳ್ಳೆ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಒಂದು ಪಿಕ್ಚರ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದು ನಿಮಿಷ
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಎಲ್ಲರೂ ಬಂದು ನೋಡ್ಬೋದು. ಇವ್ರಿಗೆ ಅಂತ ಮೀಸಲಿಲ್ಲ, ಎಲ್ಲರೂ ಬಂದು ನೋಡ್ಬೋದು.
ದಯವಿಟ್ಟು ಬಂದು ಪಿಕ್ಚರ್ ನೋಡಿ, ತುಂಬಾ ಚೆನ್ನಾಗಿದೆ ಪಿಕ್ಚರ್.
ಎಲ್ಲರೂ ಹಾರೈಸಿ. 100 ಡೇಸ್ ಓಡಿಸಿ ಚೆನ್ನಾಗಿ. ಹೊಸ ನಿರ್ಮಾಪಕರಿಗೆ ಒಂದು ಸಪೋರ್ಟ್ ಮಾಡಿ, ಚೆನ್ನಾಗಿದೆ.
100. Thank you, thank you.